ನಂಬಿರೋ ಆರಾಧ್ಯ ದೈವ ಅಂದರೆ ಗುರುರಾಯರೇ, ಗುರು ಸಾರ್ವಭೌಮ. ನನ್ನ ಲೈಫಲ್ಲಿ ತುಂಬ ಚೇಂಜಸ್ ತಂದಿದ್ದಾರೆ. ನನ್ನ ಕಷ್ಟ ಅಂದಾಗೆಲ್ಲ ಗುರು ರಾಯರೇ ಅಂತ ನಾನು ನೆನೆಸ್ದಾಗೆಲ್ಲ ನನ್ನ ಹಿಂದೆ ಇದ್ದಾರೆ ಅವರು. ನಾನು ತುಂಬ ನಂಬಿದ್ದೀನಿ ರಾಯರನ್ನು. ನಾನು ಈ ಕ್ಷೇತ್ರಕ್ಕೆ ಬಂದಿರೋದು ಫಸ್ಟ್ ಟೈಮ್ ಇದು. ಅಂದರೆ ಮಂತ್ರಾಲಯ ಹತ್ರ ಇರೋ ಮಠದಕ್ಕೆಲ್ಲ ತುಂಬ ಹೋಗ್ತಾ ಇರ್ತೀನಿ ನಾನು. ನನ್ನ ಲೈಫಲ್ಲಿ ತುಂಬ ಚೇಂಜ್ ತಂದಿರೋದೇ ಗುರು ರಾಘವೇಂದ್ರ ಸ್ವಾಮಿಗಳು.
ಎಲ್ಲಿಂದ ಬಂದಿರೋ ನೀವು?
ನಾನಿವಾಗ ಸ್ಯಾಟ್ಲೈಟ್, ಬೆಂಗಳೂರು ಸ್ಯಾಟ್ಲೈಟಿಂದ, ದೀಪಾಂಜಲಿ ನಗರದ.
ಸ್ಯಾಟಲೈಟ್, ದೀಪಾಂಜಲಿ ನಗರ. ಓಕೆ, ನಿಮ್ಮ ಜೀವನದಲ್ಲಿ ರಾಯರ ಕೃಪೆ ಹೇಗಿದೆ?
ತುಂಬ ಚೆನ್ನಾಗಿದೆ. ನಾನು ತುಂಬ ನನ್ನ ಜೀವನದಲ್ಲಿ ಸಾಯೋ ಟೈಮಲ್ಲೆಲ್ಲ ನನ್ನ ರಾಯರು, ನಾನು ಫಸ್ಟ್ ಟೈಮ್ ಆವಾಗಲೇ ರಾಯರನ್ನ ಅಂತ ನಂಬಿದ್ದು. ನನ್ನ ಲೈಫಲ್ಲಿ ತುಂಬ ಸಾಯೋ ಸಿಚುವೇಶನಲ್ಲೆಲ್ಲ ತುಂಬ ಕಾಪಾಡಿದ್ದಾರೆ ನನ್ನ. ಆವಾಗಿಂದ ರಾಯರನ್ನ ನಂಬಿದ್ದೀನಿ ನಾನು. ಆಗಲೇ ಆಲ್ಮೋಸ್ಟ್ ಇವಾಗ ಒಂದು ವರ್ಷ ಆಯಿತು. ನಾನು ಹಳೆ ಇದ್ದಿದ್ದಕ್ಕೂ ಇವಾಗ ಇರೋದಕ್ಕೂ ತುಂಬ ಚೇಂಜಸ್ ಇದೆ.
ಏನು ಕೇಳ್ಕೊಂಡ್ರಿ ರಾಯರನ್ನ?
ನನ್ನ ಕಷ್ಟಗಳ ಪರಿಹಾರ ಆಗಬೇಕು. ಆಮೇಲೆ ನನ್ನ ಲೈಫಲ್ಲಿ ತುಂಬ ನೊಂದಿದ್ದೆ ನಾನು. ಈ ಜೀವನದ ಮನುಷ್ಯರಿಂದ ಆಗಲಿ ಏನೇ ಒಂದು ಒಳಗಡೆ ಮನಸ್ಸು ತುಂಬ ಕಠಿಣವಾಗಿತ್ತು ನಂದು. ಜೀವನದಲ್ಲಿ ಬದುಕೋದೇ ಬೇಡ ಅನ್ಸ್ಬಿಟ್ಟಿತ್ತು. ಆ ಸಿಚುವೇಶನಲ್ಲಿ ನಾನು ರಾಯರನ್ನ ನಂಬದೆ, ಅವರೇ ಕಾಪಾಡಿದ್ದು ನನ್ನ. ನಿಜವಾಗ್ಲೂ ನಾನು ಬಿಟ್ಟಿಲ್ಲ, ಬಿಡೋದು ಇಲ್ಲ.
ಅವತ್ತಿಂದ ರಾಯರನ್ನ ಬಿಟ್ಟೇ ಇಲ್ಲ ನೀವು. ಗೆಳೆಯರು ಅದು ಇಲ್ಲ.
ಹಾಂ, ಕಷ್ಟ ಅಂತ ಬಂದಾಗ ಹಿಂದೆ ಅವರೇ ಇರೋದು ನಿಜವಾಗ್ಲೂ.
ನಿಮ್ಮ ಲೈಫಲ್ಲಿ ಬೆಳಕು ತಂದಿದೆ ಅಂದ್ರೆ ರಾಯರೇ.
ರಾಯರೇ ಕಾನ್ಫಿಡೆಂಟಾಗಿ ಹೇಳ್ತೀನಿ, ನನ್ನ ಲೈಫಲ್ಲಿ ಬೆಳಕು ತಂದಿರೋದು ರಾಯರೇ. ಅವ್ರನ್ನ ನಂಬ್ದವ್ರಿಗೆ ಯಾರಿಗೂ ಮೋಸ ಆಗಲ್ಲ ನಿಜವಾಗ್ಲೂ.
ನಿಷ್ಕಲ್ಮಶ ಹೃದಯದಿಂದ ರಾಯರೇ ಎಲ್ಲ ನೀನೇ.
ರಾಯರೇ ಅವ್ರಿಗೆ ಭಕ್ತಿ ಒಂದು ತುಳಸಿ ದಳ ಹಾಕಿದ್ರು ಬೆನ್ನಿಂದ ಕಾಯ್ತಾ ಇರ್ತಾರಂತೆ ರಾಯರು. ತುಂಬ ಪವಾಡ ಪುರುಷರು ರಾಯರಿದ್ದಾರೆ.
ರಾಯರಿದ್ದಾರೆ,
ನನ್ನ ಲೈಫಲ್ಲಿ ತುಂಬ ಚೇಂಜ್ ತಂದಿರೋದೇ ಅವರು.
ಖುಷಿಯಿಂದ ಮಾತಾಡ್ತಾ ಇದ್ದಾರೆ.
ನಿಜವಾಗ್ಲೂ ಅವ್ರನ್ನ ಇಲ್ಲಿ ನಿಂತ್ಕೊಂಡ್ರೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಮೈಯಲ್ಲೆಲ್ಲ. ಫಸ್ಟ್ ಟೈಮ್ ಬರೋರು ಯಾರೇ ಆದ್ರೂ ವೈಬ್ರೇಷನ್ಗಳು ಸ್ಟಾರ್ಟ್ ಆಗುತ್ತೆ. ನಮ್ಮ ಲೈಫಲ್ಲಿ ತುಂಬ ಚೇಂಜಸ್. ರಾಯರನ್ನ ನಂಬ್ದವ್ರಿಗೆ ಯಾರನ್ನೂ ಕೈ ಬಿಡಲ್ಲ ಅವರು. ಭಕ್ತಿಯಿಂದ ಒಂದು ಭಕ್ತಿ ಅನ್ನೋದೊಂದು ಮನಸ್ಸಲ್ಲಿ ಇರಬೇಕಷ್ಟೇ. ಭಕ್ತಿಯಿಂದ ಗುರು ರಾಯರೇ ರಾಯರೇ ಅಂತ ಬೇಡಿದ್ರೆ ಸಾಕು, ಬೆನ್ನಿಂದ ಇರ್ತಾರೆ ಅವರು ನಿಜವಾಗ್ಲೂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.